ಫುಲ್ ಸ್ವಸ್ಥ ಅದರ. ಹೋಂಬ.
ಎಲ್ಲಿ ಈಗ ನೋಡಿ ಈಗ.
ಅಯ್
ನಮ್ಮೂರಾಗ ಸಣ್ಣ ಹೋಟೆಲ್ನಾಗ
ಸಣ್ಣ ಹೋಟೆಲ್. ಹಾಂ,
ಮತ್ತೆ ಬಾಯಾಗಿಟ್ರೆ ಕರಗುತ್ತಲ್ಲ ಅಂತ.
ಊಟ ಕಮ್ಮಿ ಮಾಡ್ಯಾಳ. ಐವತ್ಮೂರು ಕೆ ಜಿ ಇದ್ಲು. ಹೈಟ್
ಏ ಸಣ್ಣಕಿನ ಅದಾನ.
ನೋಡಿ, ಇಲ್ಲಿಗೆ ಬಂದು ಇಲ್ಲಿಗೆ ಬರ್ತಿದ್ಲಕ್ಕಿ.
ಹ್ಮ್.
Guys, welcome back to Mister and Missus Sai YouTube channel. ನೀವು ಹೇಳಿದ್ರಿ ಜಪ ಮಾಡಿರಿ, ದೇವ್ರ ಧ್ಯಾನ ಮಾಡಿರಿ ಅಂತೇಳಿ. ಫಾಲೋ ಮಾಡೋ ಸಣ್ಣ ತಾಯಿಗೆ ಅದನ್ನು ಪ್ರಾಪರಾಗಿ. ಮುಂದೆ ನೀರು ಇಟ್ಕೊಂಡಾಳ, ಅದು ಎದಕ್ಕೆ ಗೊತ್ತಿಲ್ಲ, ಮೋಸ್ಟ್ಲಿ ಕುಡಿಯಾಕಿರ್ಬೋದು. ಮಾಡಲಿ ಮಾಡಲಿ. ಮುಗೀತಾ ಧ್ಯಾನ, ಜಪ, ತಪ? ಹಾಂ,
ಒಕ್ಳು ಕುಪ್ಪಳಿ ಕೊಟ್ಟಾವ ಸೀರೆನ ಅನ್ಸವಲ್ತು.
ನೀರು ಕುಡಿ, ನೀರು ಕುಡಿ, ನೀರು ಕುಡಿ. ಅದು ತಲೆ ಅದು ತೆಗಿಯ, ಯಾವ ತಲೆ ಟೋಟಲಿ ತೆಗೆದು ಹಾಕ್ಬೇಕು ಎಲ್ಲ.
ಎಲ್ಲ ತೆಗ್ದಿನಿ, ಆದ್ರೂ ಬರಲ್ಲಣ್ಣ, ಅದು ಬರಕತ್ತೈತಿ, ಏನ್ ಮಾಡಿ
ಹಾಂ, ನೀ ಆಲ್ಮೋಸ್ಟ್ ಅದ್ರ ಕಡೆ ಕಾನ್ಸಂಟ್ರೇಟ್ ಮಾಡ್ತಿ, ಮಾಡಬೇಡ.
ಯಾಕಡೆ?
ಒಟ್ಟು ನನಗೆ ಈ ಅನ್ಸುತ್ತೆ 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 ಕಾನ್ಸಂಟ್ರೇಟ್ ಮಾಡಬೇಡ.
ಇಲ್ಲ, ನಾ ಅನ್ಕೊಲಿಕ ಅನ್ಸುತ್ತದ, ನಾ ಏನ್ ಮಾಡಿ?
ನೀರು ಕುಡಿ, ಬಿಸಿನೀರು ಕುಡಿಬೇಕಿಲ್ಲ. ನೋಡ್ರಿ, ಎಲ್ಲ ವಿಲನ್ಗಳು ಬಂದಿಲ್ಲ ಸಿಕ್ಕೊಂಡವು. ಡಾಮರಿ ಫ್ಲೈಸ್ ಅಂತೀವಲ್ಲ, ಅದು ಇದೈತಲ್ಲ, ಟಮಾಟಿ ಒಂದು ಕೊಳ್ತಿದ್ದು ಬೇಕಂತ ಅಲ್ಲಿ ಹಾಕೀನಿ, ಎಲ್ಲ ಬರಲಿ ಅಂತೇಳಿ ಅರ್ಧ ತಾಸು ಒಂದು ತಾಸು ಬಿಟ್ಟೀನಿ. ಈಗ ಬಂದವು, ಇಲ್ಲ ಒಂದೊಂದು ಕೂತಾವ ನೋಡ್ರಿ. ಎಲ್ಲ ಒಂದೇ ಗಜಿಗೆ ಸಾಯ್ ಮಾಡ್ಬಿಡ್ತೀನಿ, ತಲೆ ಕೆಟ್ಟೈತೆ ನಾನು. ಈ ಕಡೆ ಎಲ್ಲ ಸ್ಪ್ರೆಡ್ ಆದಂಗೆ ಆಯ್ತು. ಮಾಡು ಮಾಡೋದ್ರೊಳಗೆ ಇದೊಂದು ಕಾರ್ಬಾರ್ ಇದು ಇಲ್ಲೇ ಇತ್ತು, ನೋಡ ನೋಡ್ಬಿಟ್ಟೆ. ಇದ್ರ ಮೇಲೆಲ್ಲ ಹೋಗಿರ್ತೈತಿ ಈಗ. ಇದನ್ನ ಶಿಸ್ತಾಗಿ ತೊಳೆದು ವಾಶ್ ಮಾಡಿಸ್ಬೇಕು. ಎರಡು ನಾಷ್ಟ ನಮ್ಮ ಮನ್ಯಾಗ ಇವತ್ತು. ಇದು ಚಿತ್ರಾನ್ನ ನೀನು ರಾತ್ರಿ ಉಳಿದಿದ್ದು, ಇದನ್ನು ನಾಷ್ಟ ತಿನ್ಬೇಕಂತ ನಾ ಮಾಡ್ಕೊಂಡೇನಿ. ಇಲ್ಲಿ ಮೇಡಮ್ ಅವ್ರಿಗೆ ಅವಲಕ್ಕಿ ಮಾಡಿಕೊಟ್ಟಿದ್ದೆ. ಒಂದು ಟ್ರಿಪ್ ಹೊಡೆದ್ರೆ ಈಗ ಸ್ವಲ್ಪ ತಿಂದಾಳ, ನೆಕ್ಸ್ಟ್ ಇನ್ನೊಂದು ಎರಡು ತಾಸು ಬಿಟ್ಟು ತಿಂತಾಳೆ. ನಾನು ಚಿತ್ರಾನ್ನ ತಿನ್ನೋಗ್ತೀನಿ, ಒಗ್ಗರಣೆ ಅನ್ನ. ರಂಗೋಲಿ ರಂಗೋಲಿ ರಂಗಾದ ರಂಗೋಲಿ. ಇದೇನೇ ನಿನ್ನ ಕೆಲಸ ಚಂತನ ಮನ್ಯಾಗ?
ಇದೆ.
ಅದು ಕತಿ ಬುಕ್ ಐತಿಲ್ಲ, ಕತಿ ಬುಕ್ ಓದು. ಇದೇನು ಮಾಡ್ಕೊತ ಕೊಡ್ತಿ? ಎಷ್ಟು ತೆಗ್ದು ಈಗ ತುಂಬಿ ಬಿಟ್ಟಿಯಲ್ಲ ಪೂರಾ ಬುಕ್ಕನ.
ಹ್ಮ್.
ಇವೀಗ ಇವೆಲ್ಲ ಪೇಜ್ ಅವೇ ಅದಾವ ಟೋಟಲಿ.
ಎಲ್ಲ ಅಲ್ಲ, ಅಷ್ಟೇ.
ಟೋಟಲಿ ಟೋಟಲಿ ತಿನ್ನಂಗೆ ಅನ್ಸತ್ತಂತ
ನನಗ ಉಪ್ಪಿಟ್ಟು.
ಹೇಳ್ತಾ. ಹಾಂ, ಉಪ್ಪಿಟ್ಟು ತಿನ್ನಂಗೆ ಅನ್ಸೈತಿ.
ಉಪ್ಪಿಟ್ಟು.
ಹಂಗಂತೇಳಿ ಆ ಮಾಮೂಲಿ ಉಪ್ಪಿಟ್ಟಲ್ಲ, ಈ ಉಪ್ಪಿಟ್ಟು ಆಲ್ಮೋಸ್ಟ್ ನೀವು ಯಾರಿಗಿ ಇಲ್ಲಿ ಸಿಗಲ್ಲ ಅನ್ಸುತ್ತೆ.
ಮನ್ಯಾಗ ಮಾಡೋ ಉಪ್ಪಿಟ್ಟು.
ಎಂಥ ಉಪ್ಪಿಟ್ಟು ಕೇಳು. ಹಾಂ, ಇಲ್ಲ ಒಗ್ಗರಣೆ ಹಾಕಾಗುತ್ತಾರ ಆ ಕಡೆ ಹಾಕಿ. ಹ್ಞೂ, ಹೌದಲ್ಲ, ಎಂಥ ಪರಿ ಒಂದು ಒಗ್ಗರಣೆ ವಾಸನೆ. ಹ್ಞೂ, ಹೇಳ.
ಊರಾಗ ಮಾಡ್ತಾರಲ್ಲ, ಊರಾಗ ನಮ್ಮೂರಾಗ ಸಣ್ಣ ಹೋಟೆಲ್ನಾಗ
ಸಣ್ಣ ಹೋಟೆಲ್. ಹಾಂ,
ಮತ್ತೆ ಬಾಯಾಗಿಟ್ರೆ ಕರಗುತ್ತಲ್ಲ ಅಂತ.
ಸಣ್ಣ ಹೋಟೆಲ್ ಇರ್ತಾವೆ ಅಂದ್ರೆ ಹಳ್ಳಿ ಕಡೆ ಇರ್ತಾವೆ. ಈ ಕಡೆ ಚೋಡಾ ಬಜ್ಜಿ ಚಹಾ ಸಿಗ್ತಿರ್ತೈತಿ. ಬರೀ ಹತ್ತು ರೂಪಾಯಿ, ಹತ್ತರ ಹದಿನೈದು ರೂಪಾಯಿ ಕೊಟ್ಟರೆ ಸಿಗ್ತೈತೆ ಅದು ಉಪ್ಪಿಟ್ಟು. ಸೊ ಆ ಹೋಟೆಲ್ದಂದು ಉಪ್ಪಿಟ್ಟು ಅಲ್ಲೇ ಕೂತು ತಿನ್ಬೇಕನ್ನತ್ತ, ಅಂಥಲ್ಲಿ ಜಾಗದಾಗ ಕೂತು ತಿನ್ಬೇಕನ್ನತ್ತ. ಇಲ್ಲೆಲ್ಲಿ ಹುಡ್ಕ್ಯಾಡಮ್ ನಾವು? ಆಲ್ಮೋಸ್ಟ್ ಇಲ್ಲಿ ಸಿಗಲ್ಲ ಅನ್ಸುತ್ತೆ. ನೋಡ್ತೀನಿ, ಟ್ರೈ ಮಾಡ್ತೀನಿ, ಟ್ರೈ ಮಾಡಿಸಿ ಕೊಡಿಸ್ತೀನಿ ಅಂತ. ರೆಡಿ ಯಾಕಾಗುತ್ತೆ ಈಗ?
ವಿಡಿಯೋ ಮಾಡ.
ಒಂದು ವೀಡಿಯೋ ಮಾಡ್ಬೇಕು, ಒಂದು ಶಾರ್ಟ್ ವೀಡಿಯೋ ಮಾಡೋದೈತಿ. ಭಾಳ ದಿನ ಆಯಿತು ನಿಮ್ಮನ್ನು ಎಂಟರ್ಟೈನ್ ಮಾಡೋಕ್ಕಾಗಿಲ್ಲ ಶಾರ್ಟ್ ವೀಡಿಯೋ ಮಾಡಿ. ಆಕಿ ಸ್ವಲ್ಪ ನರ್ವಸ್ ಇದ್ಲಲ್ಲ, ಅದಕ್ಕೆ ಈಗ ಒಂದು ಸ್ವಲ್ಪ ಒಂದು ಒಂದು ತಾಸು ಮೂಡು ಕರೆಕ್ಟ್ ಇರ್ತೈತೆ, ಆಕಿಂದು ಸ್ವಲ್ಪ ಆ್ಯಕ್ಟಿವ್ ಇರ್ತಾಳೆ. ಈಗ ಕರೆಕ್ಟಾಗಿ ಒಂದು ವೀಡಿಯೋ ಮಾಡ್ಕೊಳ್ಳೋಮು ಆ್ಯಂಡ್ ನಿಮ್ಮನ್ನು ಎಂಟರ್ಟೈನ್ ಮಾಡೋವು. ಮ್ಯಾಳಿಗೆ ಮೇಲೆ ಮಾಡಾಕತ್ತೀವಿ ಹೋಗಿ. ಹೇಳಿದ್ ನೋಡಿ ನನಗೂ ಆ ಥರ ತಿನ್ಬೇಕಲ್ಲ ಅನಿಸ್ತು. ನನಗೆ ಆ ಥರ ಬಜ್ಜಿ ತಿನ್ಬೇಕಂತ ಇಷ್ಟ. ಒಂದು ಸಣ್ಣ ಹಳ್ಳಿ, ನಮ್ಮೂರ ಕಡೆ ಒಂದು ಯಾವ ಒಂದು ಯಾವ್ದಾರು ಸಣ್ಣ ಹಳ್ಳಿಗಳು ಅದಾವೆ, ಆ ಕಡೆ ಹೋದ್ವಿ ಅಂದ್ರೆ ಚೋಡಾ ಸಿಗ್ತಾವೆ, ಬಜ್ಜಿ ಸಿಗ್ತಾವೆ. ಆಮೇಲೆ ಸುಂಟ ಹಳ್ಳಿ ಉಪ್ಪಿಟ್ಟು ಮಸ್ತ್ ಮಾಡ್ತಾರೆ, ಮ್ಯಾಲೆ ಸ್ವಲ್ಪ ಶೇವ್ ಹಾಕ್ಕೊಡ್ತಾರೆ. ಆ ಒಂದು ವೈಬ್ಸ್ ಇರ್ತೈತಲ್ಲ ಹೋಟೆಲ್ದಾಗ, ಹಳೇ ಕಾಲದ್ದು ಭಾಳ ದಿನದಿಂದ ಇರ್ತೈತೆ ಹೋಟೆಲ್ ಅದು. ಅಲ್ಲಿ ಕೂತು ಅದು ಟೇಸ್ಟ್ ಇಲ್ಲ ಅಂದರೂ ಅಲ್ಲೊಂಥರ ಆ ವೈಬ್ಸಿಗಾರ ಅಲ್ಲಿ ಕುಂದ್ರಂಗೆ ಅನ್ಸುತ್ತೆ, ಅಲ್ಲಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಂಗೆ ಅನ್ಸುತ್ತೆ. ಭಾಳ ಮಿಸ್ ಮಾಡ್ಕೊತೀನಿ, ಏನೇನೋ ನೆನಪಾಗುತ್ತಲ್ಲ ಖಾಲಿ ಪಿಲೆ ನನಗೆ ನೋಡ್ರಿ. ಈಗ ಸ್ವಲ್ಪ ಶಕ್ತಿ ಬಂದಂಗೆ ಆಗೈತಲ್ಲ,
ಹಾಂ,
ಸ್ವಲ್ಪ ಶಕ್ತಿ ಬಂದೈತಲ್ಲ ಈಗ. ಹ್ಞೂ,
ನನಗೆ ಸ್ಮೆಲ್ ಬರಬಾರ್ದು ಅಷ್ಟೇ.
ಸ್ಮೆಲ್ ಬರಬಾರ್ದೇನು? ಮೋಸ್ಟ್ಲಿ ಆಗಲ್ಲ ಅನ್ಸುತ್ತೆ ಇಲ್ಲಿ ವಿಡಿಯೋ ಮಾಡಕ್ಕೆ. ಅದಾರ ತಾಸಿ ತಾಸಿಗೆ ಒಂದು ಡ್ರೆಸ್ ಚೇಂಜ್ ಮಾಡತ್ತೇನೆ ನೀ. ಮನ್ಯಾಗಿದ್ದಾಗ ಒಂದು, ಹೊರಗೆ ಹೋಗಾಗ ಒಂದು, ಅಲ್ಲೊಂದು ಇಲ್ಲೊಂದು ಮಾಡ್ಕೋತ
ಹಿಂಗೆ ಏನಾರ ಕೊಡಂದ. ಹಾಂ, ತಗೋ.
ಹಿಂಗೆ ಹಿಡ್ಕೊಂಬಿಡ್ತಾರೆ, ಹಿಂಗೆ ಬಂದ್ಬಿಡ್ತೈತಿ, ಹಿಂಗೆ ಜಗ್ಗಿ ಬಿಡ್ತೀನಿ ಹಿಂಗೆ.
ನೋಡಿ ಮುಲ್ಲಾಕ್.
ಭಾಳ ಶಕ್ತಿ ಹಚ್ಚಕ್ಕೆ ಹೋಗ್ಬೇಡ ನನ್ನ ಜೊತೆ. ಏನು
ಏನು?
ಈಗ?
ನಾನು ಒಂದು ಹೇಳೆ ಕತ್ತಿ, ನೀನೇ ನನ್ನ ಪತಿ.
ಹಾಂ ಹೇಳ. ಅಯ್ಯೋ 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 ಅಯ್ಯೋ, ಫುಲ್ ಹಾರ್ಟಿಗೆಲ್ಲ ತಲೆಗೆ ಸೂಟ್ ಹಾಕೋತಾಳೆ. ಎಸ್, ಈಗ ಹುಡ್ಕ್ಯಾಡು ಈಗ ಒಂದು ಎರಡು ಇಲ್ಲಿ ಹೋಟೆಲ್ ಇಲ್ಲ ಅಂತಂದ್ರೂ ಕೇಳಾಕೋತಿಲ್ಲ ಅಂತ ಹೋಟೆಲ್ಸ್ ತೋರ್ಸ್ಕೊಂಬರ್ತೀನಿ ಬೇಕಾದ್ರೆ. ಅಂಥ ಹೋಟೆಲ್ ನಿಂಗೆ ಎಲ್ಲರೂ ಸಿಕ್ಕರೆ ನೀನೇ ತಿನ್ನಾಗುತ್ತೆ ಅಂತ ಲೋಕೇಶಿ, ನನಗೆ ನೀನು ತಿನ್ನಿಸ್ಬಾರ್ದು ಅಂತೇನಿಲ್ಲ, ನೀನೇ ನೋಡಾಗುತ್ತೆ ಹೋಗಿ.
ಸೇಂಟು ಹೊಡ್ಕೊಬೇಡ ಅಂದ್ರು ಹೊಡ್ಕೊಂಡ
ಅಲ್ಲ, ಪರ್ಫ್ಯೂಮ್ ಸ್ಮೆಲ್ಲನ್ನು ನಿನಗೆ ಹಿಂಗೆ ಆಗುತ್ತೆ ಅಂದ್ರೆ ನಾ ಇನ್ನು ಮತ್ತೇನು ಮಾಡ್ಬೇಕು? ಹಾಂ
ಹಿಂಗ ಅದನ್ನ ಕುಡ್ಕೋತ್ ಕುಡ್ಕೋತ್ ಕುಂದಿರ್ಬೇಕದನ್ನ.
ಹ್ಞೂ ಹ್ಞೂ ಆಯ್ತಾ. ನೀ ಹಂಗೆ ಹುಡ್ಕ್ಯಾಡ್ತಿರು, ನಿನಗೆ ಕೇಳಿದ್ದೆ ನೀ ಹೋಟೆಲ್ಗಳು ಎಲ್ಲಿ ಸಿಗ್ತಾವ ನೋಡು ಅಂಥವು.
ನನಗ ಗೊತ್ತಿಲ್ಲ, ಎಲ್ಲದ ಗೊತ್ತಿಲ್ಲ. ಮತ್ತೆ ಎಲ್ಲೇ ಐತೇನ ಅಂದಲ್ಲ
ಎಲ್ಲಿ ಇರಲ್ಲ, ಇಲ್ಲಿ ಸಿಗಂಗಿಲ್ಲ ಅಂತ ಹೋಟೆಲ್ಸ್. ನೀ ಅಂದಂಗ ಅಲ್ಲಿ ನಮ್ಮ ಹಳ್ಳಿ ಕಡೆ ಅಷ್ಟೇ ಸಿಗ್ತಾವ ನೋಡ್ಬೇಕಾದ್ರೆ.
ನೋಡ ನಡಿ. ನನಗೆ ಗೊತ್ತೇ ಇಲ್ಲ, ಸುಮ್ಮ ಬರತ್ತಿನ.
ಒಂದೊಂದಪ್ಪ ಟ್ರಾಫಿಕ್.
ಇಲ್ಲ.
ಇಲ್ಲೊಂದು ಇತ್ತು ಆ ಥರ ಆದ್ರೆ ಪೂರಾ ಹಂಗಿಲ್ಲ, ಇಲ್ಲಿ ಸಿಗಲ್ಲ ಅದು ಮೋಸ್ಟ್ಲಿ.
ನಡಿ, ಹುಡ್ಕೋತ ಹೋಗು ನಡಿ.
ಸಿಗಲ್ ಸುಂತ ಹೇಳ್ತೀನಿ ಕೇಳು, ಒಂದು ಎಳ್ನೀರು ಕುಡಿ ಸಂಜೆನಾಗ ಅಡ್ಡಾಡು.
ಹಾ
ಒಂದ್ ಸ್ವಲ್ಪ ಕೆಲಸ ಐತಿ ಮನ್ಯಾಗ, ಪ್ರೇಮನ್ ಬಲ್ಲಿ ಕೆಲಸ ಐತಲ್ಲ, ಹೋಗುಮು.
ಹಾ ಹಾ
ಸಂಜೆನಾಗ ಕರ್ಕೊಂಡು ಹೋಗ್ತೀನಿ ನಾನು.
ಓಕೆ.
ಬೇಕಾದ್ರೆ ನೋಡಿ ಈಗ ಇಲ್ಲಿ ಯಾವ ಇಲ್ಲ ನೋಡಿ ಸಿಗ್ತಾವ.
I hotel ಅಲ್ಲದು.
ಏನದು?
ಏನೈತನ ಈ ಗಿಡಗಳು ಇದೆಲ್ಲ ನೋಡಿದ್ರ ನನಗೆ ನಮ್ಮೂರ್ ನೆನಪಾಕೈತಿ.
ಇನ್ನೊಂದೇನ ಬೈಕ್ ಐತಲ್ಲ, ಏನದು? ಹಿಡಿದು ಬಿಡು, ಚಾಪೆ ಹಾಕೊಂಡ್ ಮಕ್ಕಳುದ.
ಹೇ, ಅದು ಬೈಕೆ ಅಲ್ಲ. ಅವಾಗ ಬರೀ ಮನ್ಯಾಗ ವಾಸನೆ ಬರ್ತಿತ್ತಲ್ಲ, ಅದಕ್ಕೆ ಎಲ್ಲರ ಗಿಡದ ಬುಡಕ್ ಮಕ್ಕೊಂಡ್ ನೋಡ ಅಂದೆ. ನೋಡ್, ನಮ್ಮ ಹೊಲ್ದಾಗ ಹಿಂಗ ಟೆಂಗ್ ಮಾವಿನ ಗಿಡ ಅದೆಲ್ಲ ಹಿಂಗ ಇರ್ತಾವ.
ಈಗ ಇದು ಹಾಕಿದಕ್ಕು ತಳಗ.
ಏನ್?
ಇಲ್ಲೇ ಚಾಪೆ ಹಾಕ, ಇಲ್ಲೇ ಚಾಪೆ ಹಾಕ ಮಕ್ಕೊಂಬಿಡು, ಇಲ್ಲಿ ಯಾರು ಕೇಳಾಕ್ ಬರಲ್ಲ.
ಹಾ. ಹ್ಮ್ ಇಲ್ಲಿ ಗಾಡಿಗಳು ವಾಸನೆ ಕುಡ್ಕೊತ ಹೋಟೆಲ್ಕಂತ ಬಂದು ಎಳ್ನೀರ್ ಕುಡಿಯಾಕ ಬಂದ್ವಿ. ಎಳ್ನೀರು ಹೊಕ್ಕವಿಲ್ ಗೊತ್ತಿಲ್ಲ ನನಗೆ.
ಇಲ್ಲಿ ಫಿಕ್ಸ್ ಇಲ್ಲೇ ಕುಡಿತೀವಿ ನಾವು. ಎಲ್ಲ ಕಡೆ ಎಪ್ಪತ್ತು ಎಂಬತ್ತು ರೂಪಾಯಿ.
ಅದ ನೋಡಿ ಎಳ್ನೀರ್.
ಎಷ್ಟು ಬೇಕು ನೋಡಿ ಅಷ್ಟು ಕುಡಿ.
ನಾ ಅಂತೂ ಫುಲ್ ಕುಡಿತೀನೇ ಇಲ್ಲ, ಗೊತ್ತಿಲ್ಲ.
ಎಷ್ಟು ಬೇಕಷ್ಟು, ಎಷ್ಟಾಗುತ್ತೆ ನೋಡಿ ಅಷ್ಟು ಕುಡಿ.
ಹ್ಮ್.
ಉಳಿದಿಲ್ಲ ಬಿಡು, ಕುಡಿತೀವಿ. ಕುಡಿಯಲೇ. ಏಯ್ ಮಾರಿ ಬರೀ ಹಿಂಗೆ ಮಾಡ್ತ ನೋಡಿ ನೀ. ಕುಡಿ ಪಟ ಪಟ, ಏನಾಗಲ್ಲ.
ಹೆಂಗ್ ಮಾಡ್ಬೇಕು ಹೆಂಗ್ ಮಾಡ್ಬೇಕು ಮತ್ತೆ?
ಸ್ವಲ್ಪ ನಕ್ಕೋತ ಇರ್ಬೇಕು, ತಾನೇ ಹೋಗುತ್ತೆ. ಡಲ್ ಯಾಕೆ
ನನ್ ಬಿಟ್ಟು ನೀ ಒಬ್ಬನ ತಿರ್ಗಾಡ್ತ.
ಇಲ್ಲ, ಸಾರಿ ಸಾರಿ, ಕುಡಿ, ಆರಾಮ್ ಕುಡಿ.
ಅಲ್ಲ, ನಿನಗೂ ಏನ್ರ ನೋವಾದಾಗ ಹಿಂಗ ಮಾಡ್ತೀನಿ
ಎಷ್ಟು ದಿನ ಅಮ್ಮ ಅದು?
ಎಷ್ಟು ದಿನ ಅದು ಇರುತ್ತನ. ಗಂಡ್ ಮಕ್ಳು ಪ್ರೆಗ್ನೆಂಟ್ ಆಗೋದಿರ್ಬೇಕೈತಿ, ಗೊತ್ತಾಗ್ತೈತಿ.
ಆಯ್ತಾ?
ಎಷ್ಟು ದಿನ ಎಷ್ಟು ದಿನ ಎಷ್ಟು ವಾಂತಿ ಮಾಡ್ಕೋತಿ. ಸಾಕಾಗಿ ಕೊಟ್ಟೆ ಇವಾಗ. ಇಲ್ಲಿಕಂದ್ರೆ ಸುಮ್ಮನೆ ವಾಂತಿ ಹೊಡ್ಕೊತ್ನ ಅದಕ್ಕೆ.
ನೀವು ವಾಂತಿ ವಾಂತಿ ಅಂತ ನನಗೆ ವಾಂತಿ ಬರ್ತೈತೆ ಬರ್ಬರ್ತ.
ಏನ?
ನೀವು ವಾಂತಿ ವಾಂತಿ ಅಂದಂದು ನಾನು ಹಂಗಾಗ್ಬಿಟ್ಟು ನಿನ್ಗತ್ಲೆ.
ಹ್ಞೂ, ಆಗ್ಬಿಡು ನೀನು ನೀನು ಒಂದು ಅಟ್ಲೆ ಆಗ್ಬಿಡು, ಆಡ್ಬಿಡು ನೀನು.
ಹೊಟ್ಟೆ ಬಂದೈತೆ ಅಂತ ಕಮೆಂಟ್ ಮಾಡ್ಯಾರ ನೋಡಿ ನಿನ್ನೆ ವಿಡಿಯೋದಾಗ. ಅಕ್ ಅಣ್ಣ ಅಕ್ಕ ಪ್ರೆಗ್ನೆಂಟ್ ಅದಾಳ, ನಿನಗೆ ಯಾಕೆ ಹೊಟ್ಟೆ ಬಂದೈತೆ ಅಂತ.
ಹೇಳ ಮತ್ತೆ, ಎದಕ್ಕೆ ಬಂದೈತಿ?
ಎದಕ್ಕೆ ಬಂದೈತಿ? ಕೂತ್ ಕೂತ್ ಕೆಲಸ ಮಾಡಿ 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 ಬಂದೈತೆ ಅದು.
ಅಲ್ಲ, ಹಂಗಲ್ಲ.
ಸ್ವಲ್ಪ ಓಡಾಡಿ ಕೆಲಸ ಮಾಡ್ಬೇಕು, ಬರ್ ಬರಲ್ಲ.
ನಾ ಅಪ್ಪ ಆಗತ್ತೀನಲ್ಲ, ಅದಕ್ಕೆ ಬಂದೈತೆ ಅನ್ಬೇಕು. ಆಯ್ತದ? ಓಕೆ, ಒಳ್ಳೆ ಏನೋ ಒಂದು ಬಿಟ್ಟು ಬಂದಾನ ಈಗ ಒಳ್ಳೆ ತರಕ್ಕೆ ಒಳ್ಳಕ್ಕ ನಾನು ಬಿಟ್ಟು.
ಹಂಗೆ ಎದಿ ಬ್ಯಾನ್ ಎದಿ ಬ್ಯಾನ್ ಏನಾಗ್ತಾವ.
ಹ್ಞೂ ಹ್ಞೂ
ಮೊನ್ನೆ ವಿಡಿಯೋದಾಗ ದವಾಖಾನಿಗೆ ಎಳ್ಕೊಂಡು ಹೋಗ್ಬೇಕು
ದವಾಖಾನಿಗೆ.
ಬಾಬಾ ಅಂತ ಗಂಟು ಬಿಡು ದವಾಖಾನೆ ಆ ಕಾಮನ್ ಹೋಗ್ತಾವ.
ಹ್ಞೂ ಫೋನ್ ಒಯ್ತೇವ ಎಲ್ಲಿ?
ನೀ ತೊಗೊಂಡು ನಾ ಬರ್ತೀನಿ, ಅದೊಂದು ಇದು ಕೊಡಬೇಕು ಪ್ರೇಮಗ, ಅದು ಕೊಟ್ಟಿಲ್ಲ.
ತಗೊಂಬಾ ಜಲ್ದಿ.
ಹಾಂ ಹಾಂ ಹೋಗಿ.
ಒಲ್ಲೇನ ಮ್ಯಾಗ?
Tasty and healthy food chips ತಿಂತಾರ ಪ್ರೇಮ ಅವರು, ಅದಕ್ಕೆ ಅವ್ರಿಗೆ ಒಟ್ಟೆ ಎದಿ ಬ್ಯಾನಿಲ್ಲ ಏನಿಲ್ಲ.
ಬಾಳೆಹಣ್ಣು ಚಿಪ್ಸ್.
ಹಾಂ, ಫುಲ್ ಸ್ವಸ್ಥ ಅದಾರ. ಹೋಂಬ
ಎಲ್ಲಿ ನೋಡಿ ಈಗ.
ಐ ಹ್ಞೂ ಉಡಾಟಲ್ಲ ಇವತ್ತು ಕರ್ಕೊಂಡು ಹೋಗ್ತೀನಿ ದವಾಖಾನ.
ಯಾಕೆ ಇಷ್ಟು ವರ್ಷ ಬಿಟ್ಟು ಈಗ ದವಾಖಾನೆ, ಎಷ್ಟು ವರ್ಷ ಬಿಟ್ಟು ಈಗ ದವಾಖಾನೆ.
ಹಾಂ, ಮತ್ತು ನೀ ಇಷ್ಟು ವರ್ಷ ಬಿಟ್ಟು ಈಗ ಎದೆ ಬ್ಯಾನೆ ಆಗುತ್ತಿಲ್ಲ?
ಎಲ್ಲಿ ಯಾವಾಗ ಅಂದೆ ನಾನು?
ಆ ಮೊನ್ನೆ ವಿಡಿಯೋದಾಗ ಎದೆ ಬ್ಯಾನೆ ಆಗೈತೆ ಅಂತ ಅಂದಿಲ್ಲ?
ಅದ ಅವತ್ತು ಆಗುವತ್ತು ಲಾಗ್ ಮಾಡುವಾಗ ಆಯ್ತಾ ಅಂದೆ. ಮೊದಲು ಯಾವತ್ತೂ ಆಗಿದ್ದಿಲ್ಲ.
ಅದೇ ಯಾವಾಗ ಯಾವಾಗ ಅದನ್ನ ತೋರ್ಸ್ಕೊಂಬಿಡ್ಬೇಕು ಅಲ್ಲಿದಲ್ಲೇ.
ತೋರ್ಸು ಮಾಡ ಊರಿಗೆ ಹೋಗಿ
ಹ್ಞೂ ಇವತ್ತು ಕರ್ಕೊಂಡು ಹೋಗೋದಂದ್ರೆ ಹೋಗೋದು ಇವತ್ತು. ಇದು ನನ್ನ ಚಾಲೆಂಜ್
ಎತ್ತು ಬಿಡ್ರಿ ನೀವು, ಯಾರ್ಯಾರು ಕರ್ಕೊಂಡು ಹೋಗ್ತೀರಿ.
ಡೆಫಿನೆಟಾಗಿ. ದೀಪಾನ್ ದೀಪಾಗೆ ಸ್ವಲ್ಪ ಮೈಂಡ್ ವಾಶ್ ಮಾಡ್ತೀನಿ, ದೀಪ ಅಂತೆಲ್ಲ ತುಂಬ್ತೀನಿ. ದೀಪ ಎಲ್ಲದ?
ಹಾಲು ಕುಡ್ಸಾತ
ಹ್ಞೂ ದೀಪ ಬರಲಿ, ದೀಪಾಗ ಸ್ವಲ್ಪ ಮೈಂಡ್ ವಾಶ್ ಮಾಡಿ ಇವತ್ತು ಕರ್ಕೊಂಡು ಹೋಗೋದಂದ್ರೆ ಹೋಗೋದು ಇವತ್ತು.
ತರಿಸಿದ್ದೆ ನಮ್ಮ ಆರೋನ ಸಂಬಂಧ. ತಿಂಗಳ ತಿಂಗಳ ವೇಟ್ ಗೇನ್ ಆಗತ್ತಾನೆ ಇಲ್ಲಿ ಚೆಕ್ ಮಾಡಕ್ಕೆ. ಹಂಗೆ ದೀಪ ತಿಂಗಳ ತಿಂಗಳ ಎಷ್ಟು ದಪ್ಪ ಆಗತ್ತೆ ಎಷ್ಟು ದಪ್ಪ ಆಗತ್ತೆ ಚೆಕ್ ಮಾಡಕ್ಕೆ.
ನಾನು ಚೆಕ್ ಮಾಡಿದ್ನಿ ಹೆಂಗಿದೆ, ಎಲ್ಲಿ ಚಲೋ ಐತೆ ಇಲ್ಲ ಬಂದೈತೆ?
ಚ ಹತ್ತು ತಾನೇ ಚಲೋ ಆಗತ್ತೆ.
ತಾನೇ ಚಲೋ ಆಗುತ್ತಾ?
ಹ್ಞೂ ಏ ನೂರ ಇಪ್ಪತ್ತು ಕೆ ಜಿ ಕೆಪಾಸಿಟಿ ಐತೆ ಹತ್ತನೇ ಅದು.
ಮೋ ಮುರಿದೈತೆ, ಗ್ಲಾಸಿಂದ ಐತಿ. ಎಷ್ಟು ಕೆ ಜಿ ಇದ್ದೀನಿ ನಾನು?
ಹ್ಞೂ ಅರವತ್ತ್ಮೂರು ಕೆ ಜಿ.
ಎಷ್ಟದ ಅಣ್ಣ?
ಅರವತ್ತ್ಮೂರು.
Sixty three point five five.
ನಾ ಜಾಸ್ತಿ
ಹೆಚ್ಚು ಕಮ್ಮಿ ಅರವತ್ತು. ಹಾಂ, ಒಂದು ಅರ್ಧ ಕೆ ಜಿ ಬಟ್ಟೆ ತೆಗೆದ್ರೂ ಅರವತ್ತ್ಮೂರು ಕೆ ಜಿ ಸರಳ ದಿನ.
ನಾ ಎಷ್ಟು ಅದೀನಿ ಗೊತ್ತಾ?
ಹ್ಞೂ
ನಾ ಎಷ್ಟು ಕೆ ಜಿ ಅದೀನಿ ನಾನು? ಸಿಕ್ಸ್ಟಿ ಏಟ್
ಹಾಂ,
ಚೆಕ್ ಮಾಡ್ಕೊಂಬರ್ತೀನಿ.
ಏನಾ
ಅರವತ್ತೆಂಟು ಕೆ ಜಿ ನಾ ಬರೀ ಅರವತ್ತ್ಮೂರಾ?
ಅರವತ್ತೆಂಟು ಕೆ ಜಿ ಅದೀನಿ. ಐದು ಕೆ ಜಿ ಕಮ್ಮಿ ಅದ ನೀವು ನನಗಿಂತ.
ನನಕಿನ್ನ ಐದು ಕೆ ಜಿ ಜಾಸ್ತಿ ಬರಲ್ಲ ಮರ.
ಆರ ಎಷ್ಟದಾನ?
ಅವರು ನೀವು ಎಷ್ಟು ಇದ್ದು ಪಾಪ?
ಆರು ಐದು
ಕಮ್ಮಿ ಮಾಡ್ಯಾಳ ಸರಿ.
ಊಟ ಕಮ್ಮಿ ಮಾಡ್ಯಾಳ. ಐವತ್ತ್ಮೂರು ಕೆ ಜಿ ಇದ್ಲು. ಐವತ್ತ ಎಲ್ಲಿ ತೆಗೆದಿಡು ಕಾಲ
ಐವತ್ತು
ಇಳ್ದತ್ರ
ಹೊಳ್ಳತ್ತು ಹತ್ತು.
ಹತ್ಲೆ
ಹ್ಞೂ ಐವತ್ತೊಂದು ಕೆ ಜಿ.
ಐವತ್ತೊಂದು ಪಾಯಿಂಟ್ ಐದು.
ಹಾಂ ನೋಡವ, ಊಟ ಮಾಡ್ಲಾರ್ದಾಗ ನತೀಜ ಕಾರಣ
ಏಯ್
ಏನು ಮಾಡಿ ಹೊಂಟೆ ಇಲ್ಲ.
ಒಟ್ಟು ನೋಡಿ ನಿನಗೆ ಹೆಂಗೆ
ಹಿಂಗೆ ಮಾಡಿ ಕೂತ್ಕೊಂಡು ಬಾಳನ್ ಚಿಪ್ಸ್ ತಿನ್ನು ದಪ್ಪಕ್ಕಿ ಬರ್ತಾವೆ ನಾವು ನಿನಗೆ ಬರಲ್ಲ.
ಸಾಕಮ್ಮ.
ಕೆಳಗಾದ್ರೆ ಕಾಲೇನು ಸಣ್ಣ ಹೋಗಲ್ಲ ನೀನು.
ಇವು ಇವು ಪ್ರೇಮನ್ ಶೂಸ್ ಇವು ಜಸ್ಟ್ ಹೋದ ವರ್ಷ ತೊಗೊಂಡಾನ, ಎಲ್ಲರಿಗೂ ದೊಡ್ಡ, ನನಗಂತೂ ಬರಕತ್ತಾ ಇರಲಿಲ್ಲ. ವಾಹ್, ಎಲ್ಲ ಹೋದ್ವು.
ಬರ್ತಾವ ಟೈಟ್ ಎಲ್ಲ. ಇದು ಬಿಚ್ಚಿ ಹಾಕೋಬೇಕು.
ಅಬ್ಬಾ ಸುನೀತಾ ಮೇಡಮ್ಮ, ಯಾಕೆ ನೀವು ಹೊಳ್ಕೊಂಬಿಡ ಈಕಿಗೆ ಸುದ್ದಾಕೋ ನೋಡಿ ಬರ್ತ.
ನಾನು ಸಣ್ಣನೇ ಹಾಕೊಂಡು.
ಲಟ್ ಲಟ್ ಅಂತ.
ಇದು ಏನು ದೀಪ ಅದು ಡಕ್ ಇರ್ತೈತೆ. ವಾ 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 ವಾ, super super. Ladies shoe ladies, gents shoe gents.
ಅವ್ ಹಾಕೊಂಡ್ ನೋಡ್ ಕರಿವು.
ಯಾವ ಯಾವ ಕರಿವು?
ಹೊಸವೇ ಅದಾವ ಅವು, ನಾ ಯೂಸೇ ಮಾಡಿಲ್ಲ. ಅಲ್ಲಿ ಅಲ್ಲಿ ಅದಾವ ನೋಡ್ ಕರಿವು.
ಅವು ಕರಿವು ದೊಡ್ಡ ದೊಡ್ಡ ಹೀಲ್ ಅದಾವಲ್ಲ ಅವಕ್ಕೆ, ದೊಡ್ಡ ಹೀಲ್ ಇಲ್ಲ, ಎತ್ತರ ಅದ, ಹೈಟ್ ಅದ.
ಎಷ್ಟು ಚಂದ ಅದಾವ. ನನ್ನ ಕಾಲ್ ಸಣ್ಣ ಇದ್ರ ಹಾಕೋತಿದ್ದೆ ನಾನು.
ಯಾವ ಕರಿಸ್ಮಾ ಹಾಕೋತೀನಿ.
ಅದು ನೋಡು ಲೇಡೀಸ್
ನೋಡಲ್ಲ.
ಜೀನ್ಸ್ ಆಗ್ಬೇಕಿದ್ರ ಮೇಲೆ. ಈಗೇನು ಜೀನ್ಸ್ ಹಾಕೋಕ್ಕಾಗಲ್ಲ ನಿನಗೆ ಅನ್ಕತ್ತ ಬರ್ತಾವದೀಪ ಸ್ವಲ್ಪ ನೋಡ್ರಿ.
ಹಾಂ,
ಬರ್ತಾವಲ್ಲ.
ಬರ್ತಾ? ಹಾಂ, ಬಿಡು ಬಿಡು, ಬಂತು. ಒಂದು ಇಂಚ್ ಹೈಟ್ ಕಾಣಿಸ್ತಾಳ ಮತ್ತೆ.
ಭಾರಿ ಇವು ಚಪ್ಪಲ, ತುಟ್ಟಿ ಚಪ್ಪಲ ಇವು ಬೂಟ ಲೂಸ್ ಆಕಾವು.
ಹಿಂಗ್ ನಡ್ದ್ರ ಹಿಂಗ ಬಿಚ್ತಾವ.
ಜೀನ್ಸ್ ಪ್ಯಾಂಟ್ ಮ್ಯಾಗ
ಹ್ಮ್ ಹ್ಮ್
ಜೀನ್ಸ್ ಪ್ಯಾಂಟ್ ಆಗ್ಬೇಕು. ಒಂದ್ಸಲ ಜೀನ್ಸ್ ಹಾಕೊಂಡಿದ್ದಲ್ಲ, ಅದ್ರಾಗ ಬರೋಬ್ಬರಿ ಆಗ್ತದೆ. ಹೈಟ್
ಏ ಸಣ್ಣಕಿನ ಅದಾನ.
ನೋಡಿ, ಇಲ್ಲಿಗೆ ಬಂದು ಇಲ್ಲಿಗೆ ಬರ್ತಿದ್ಲಕ್ಕಿ.
ಹ್ಮ್ ಅವು ಹೈಟ್ ಅದಾವ ಸ್ವಲ್ಪ ಚಪ್ಪಲ್.
ಇನ್ನ ಸ್ವಲ್ಪ ಇಷ್ಟಿದ್ರ.
ಹೊಡಿತಿ ನನಗೆ, ಆರ್ಡರ್ ಸಾಯ್ ಹೊಡಿತಿ. ಆರೊಂದು ಫೇವ್ರೆಟ್ ಸಾಂಗ್ ಯಾವ್ದಾರು ಹೇಳು. ಡೀರಿಲ್ಲಿರಿಲ್ ಬೈ ಬೈ ಮ್ಯಾವ್ ಮ್ಯಾವ್ ಶಕ್ಕಲಕ್ಕ ಬೂಮ್ ಬೂಮ್.
ಬಾಗ್ಲ ಮುಚ್ಚ್ರಿ, ಸೌಂಡ್ ಗರ್ರ.
ಡೀರಿಲ್ಲಿರಿಲ್ ಬೈ ಬೈ ಮ್ಯಾವ್ ಮ್ಯಾವ್ ಶಕ್ಕಲಕ್ಕ boom boom. You are the flower, I am the liar, you are the tyre.
ಇದೇನ ನಾ ತಂದೆ ಏನು? ನಾ ತಂದೆ ಏನೋ ಹೊರಗೆ ಹಚ್ಚಿ.
ಡಿರಿಲ್ಲಿರಿಲ್ ಬೈ ಬೈ. ಸುನಿತಾ ಈಗ ಚುಚಾಪ್ ಆಗ್ಬಿಟ್ಟಾಳ, ಹೇಳಂಗಿಲ್ಲ ಅಟ್ ಸರಳ. ಎಲ್ಲಿ ಕಾಣವಲ್ಲಕ್ಕಿ ಎಲ್ಲ ಅದು ಕೆಂಪು ಕೆಂಪು ಹಾಕಿಂದು ಡ್ರೆಸ್ ಕೆಂಪಾಗೈತಿ, ಗೊತ್ತಾಗೋಲ್ದು. ಇಲ್ಲೇನೋ ಇವ್ರು ತಂದಿಟ್ಟಾರ, ಏನು ಮಾಡ್ತಾರೆ ಗೊತ್ತಿಲ್ಲ ಒಟ್ಟು. ಓಕೆ, ಈಗ
ಇದು ಕುಲ್ಲ ತಂದಿನ ಹತ್ತು ರೂಪಾಯಿ.
ಹತ್ತು ರೂಪಾಯಿ ತಂದ್ಯಾ? ಒಂದ್ ರೂಪಾಯಿ ಒಂದನು?
ಹತ್ತು ರೂಪಾಯಿಗೆ ಮೂರು, ಮೂವತ್ತು ರೂಪಾಯಿ ಪ್ಯಾಕೆಟ್, ಎಂಬತ್ತು ರೂಪಾಯಿ ಅಂತ ನೀವು ನೋಡು.
ಮಸ್ತ್ ಬಾರ್ಗೇನಿಂಗ್ ಮಾಡ್ತಾನ ದೀಪ ಅವ.
ಹ್ಞೂ
ನೋಡ್ಬೇಕಲ್ಲ ಒಂದಿನ.
ಭಾರಿ ಹೆಂಗೆ ಶಂತಿ ಮಾಡ್ತಾನಂದ್ರೆ, ಅವ್ರು ಹತ್ತು ರೂಪಾಯಿ ಒಂದಂತಾರಿಲ್ಲ, ಲಾಸ್ಟ್ ಹದಿನೈದು ರೂಪಾಯಿ ಕೊಡ್ತೀನಿ ನೋಡ್ರಿ ಅಂತಾನ.
ಈಗ ಎಷ್ಟು ಒಂದ ಎಷ್ಟು ಒಂದ್ ಆರು ತಂದಿದ್ರೆ ಹೆಚ್ಚಾಕಿತ್ತು. ಎಷ್ಟು ತಂದಿ? ಒಂಬತ್ತು ತಂದ್ಯಾನ?
ಉದುವಾಗ ಹೊಡಿತಂದ್ರೆ ಒಳ್ಳೆ ನೀವು ಹೋಕ್ಕಿ ತರಕ.
ಏನು ಉದ್ವಾಗ ಹೊಡಿತೈತಿ?
ಮುಂದಾಲೋಚನೆ ಇರ್ಬೇಕು ಮನುಷ್ಯಾಗ. ಮುಚ್ಚು ತಿನ್ಸು.
ವಾವ್, ಪ್ರೀ ಪ್ಲ್ಯಾನಿಂಗ್.
ಊಟ ಮಾಡಿದ್ರೆ ನೀವು
ನಾವು ನಾವು ಮನೆಗೆ ಹೋಗಿ ಮಾಡ್ತೀವಿ, ಅಲ್ಲಿ
ಒಲ್ಲೆ ಅಂತ ಅವನ ಅಲ್ಲೇ ಮನ್ಯಾಗ ಉಂಡ.
ಯಾಕೆ ಮುಕ್ಕೊಳ್ಳಾನು?
ಮಾ ಅಲ್ಲಿ ಮಾಡಿಟ್ಟಿವಿ, ಅದು ವೇಸ್ಟ್ ಆಗುತ್ತೆ.
ಎಬಸ್ರಿ ಸಾಕು, ಅರ್ಧ ತಾಸು ಮುಕ್ಕೊಂಡ್ಲ.
ಸುನಿತಾ ಎದ್ದೇಳ, ನೋಡಿಲ್ಲ ನಿಮ್ಮ ಏನಂತಾರ ಬಾಮ್ ಮೈದ್ನ, ನಿಮ್ಮ ಮೈದ್ನ ಹೇಳ ಹೇಳನಾಗುತ್ತಾನೆ, ಎದ್ದೇಳವ
ಮೈದ್ನ.
ಒಂದು ಬಕೆಟ್ ನೀರು ತಂದು ಹಾಕ್ರಿ.
ಸುನಿತಾ. ನೀರು ತರ ಇಲ್ಲಿ, ನೀರು ತರ, ನೀರು ತರ, ನೀರು ತರ ಇಲ್ಲಿ.
ಮನೆ ಮಸ್ತ್ ಆಗೈತಿ, ಮಸ್ತ್ ಆಗೈತಿ.
ಈಗ ಪ್ರೇಮವ್ರ ಮನೆಗೆ ಬರ್ಲಾರ್ದ ಒಂದು ವಾರ ಆಯಿತು ಹೆಚ್ಚು ಕಮ್ಮಿ, ಬರೋಕ್ಕಾಗಿರ್ಲಿಲ್ಲ ಕೆಲಸದ ಒತ್ತಡದೊಳಗೆ. ಅದಕ್ಕೆ ಇವತ್ತು ಸುನಿತಾ ಮತ್ತೆ ಮನೆಗೆ ಹೋದ್ರೆ ಮತ್ತೆ ಹಿಂಗೆ ಬಾಯಿ ಹಿಡ್ಕೊಂಡು ಕೂಡ್ತಾಳೆ. ಅದಕ್ಕೆ ನಾನು ಊಟಕ್ಕೆ ಹೊಂಟೀನಿ ಮನೆಗೆ, ಯಾಕಂದ್ರೆ ಅಲ್ಲಿ ಮಾಡಿದ್ದು ವೇಸ್ಟ್ ಆಗುತ್ತೆ ಅಂತೇಳಿ. ಅಲ್ಲಿ ಹೋಗಿ ಉಂಡು ಒಂದು ಸ್ವಲ್ಪ ರೈಸ ತೊಗೊಂಬರ್ತೀನಿ. ಇಲ್ಲಿ ರೈಸ್ ಇಲ್ಲ, ರೈಸ್ ಉಣ್ತಾರೆ. ಆಮೇಲೆ ಸಾರು ಇಲ್ಲಿ ತೊಗೊಂತಾಳೆ. ಏನಾದರೂ ಬರೀ ಒಗ್ಗರಣೆ ಹೊಡೆದಿದ್ದು ಒಗ್ಗರಣೆ ಹೊಡೆದಿದ್ದು ಸ್ಮೆಲ್ ಬಂತಂದ್ರೆ ಹಿಂಗೆ ಮಾಡ್ತಾರೆ. ಸೊ ನಾವು ಹೋಗಿ ಮನೆಗೆ ಹೋಗಿ ಊಟ ಮಾಡ್ತೀವಿ. ಊಟ ಮಾಡೋಣ ಈಗ. ಊಟಕ್ಕೆ ರೈಸ್ ಮಾಡೀನಿ, ನಾನೇ ಮಾಡೀನಿ ಅಡುಗೆ. ಒಂದು ವಾರ ಮ್ಯಾಲೆ ನಾನೇ ಅಡುಗೆ ಮಾಡಾಕತ್ತೀನಿ. ಅಡುಗೆ ಮಾಡಿದ್ರೆ ನಾವು ಹೊರಗೆ ಕೊಡ್ಬೇಕು, ಇನ್ನು ಅಡುಗೆ ಮನ್ಯಾಗ ಬರೋದು ದೊಡ್ಡದು. ಹಾಂ, ಸಾರು ಐತಿ. ಅಡುಗೆ ಸರಿ ಆಗುತ್ತಿಲ್ಲ, ಮನಸ್ಸು ಕೊಟ್ಟು ಮಾಡಾಗುತ್ತಿಲ್ಲ, ಏನು ಸ್ಪೆಷಲ್ಲಾಗಿ ಮಾಡ್ಕೊಂಡೇನು ತಿನ್ನೋಕ್ಕಾಗುತ್ತಿಲ್ಲ. ಏನು ಸುಮ್ಮನೆ ಅನ್ನ ಸಾರು ಅದು ಇದು.
ಒಂದು ಸ್ವಲ್ಪ ಇಬ್ಬರು ಚಂದಾಗ ಖುಷಿಯಿಂದ, ಆಮೇಲೆ ಅಂದ್ರೆ ಇಬ್ರದ್ದು ಹೆಲ್ತ್ ಚಲೋ ಇತ್ತಂದ್ರೆ, ಇಬ್ಬರು ತಿನ್ನೋ ಮನಸ್ಸು ಇತ್ತಂದ್ರೆ ಏನೇನಾರು ಮಾಡ್ಕೊಂಡು ತಿನ್ಬೋದು. ಇಲ್ಲ ಅಂದ್ರೆ ಏನಾರ ತಿಂದ್ರೆ ಸಾಕು ಬಿಡಪ್ಪ ಅನ್ಸ್ಬಿಡ್ತೈತಿ. ರೈಸ್ ತೊಗೊಂಬಂದಿನಿ ಈಗ. ಅಲ್ಲಿ ನೋಡ್ರಿ ಕೂತಿದ್ದೀವಿ ಇಬ್ರು. ಬಾ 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 ತೋ, ಭಾಳ ಲೇಟ್ ಆಯ್ತೇನ?
ಕೆಲಸ ಮಾಡಿ ಬಂದೇನು?
ಮೊಸರು ತಿಕ್ಕಿದೆ.
ಅಬ್ಬಾ,
ಹ್ಞೂ,
ಅದಕ್ಕೆ ಲೇಟ್ ಆಯ್ತಣ್ಣ.
ಅದಕ್ಕೆ ಲೇಟ್ ಆಯ್ತು.
ಏನು?
ಜಿಗಿತೇನ ಆ ಕಡೆ.
ನಾ ಏನ್ ಹೇಳಿದ್ದೆ? ನನ್ಗೆ ಗೊತ್ತಿತ್ತಿ ಹಿಂಗ ಮಾಡ್ತೇನೆ.
ನಾ ಮುಸ್ರಿ ತಿಕ್ಕಿದೆ, ನಮ್ಮ ತಮ್ಮ ಬಟ್ಟೆ ಒಣ ಹಾಕಿ ಬಂದ.
ಹಾ, ಮತ್ತೇನ್ ಹೇಳಿದ್ಯಾ?
ನೋಡಿ ನೋಡಿ ಅಮ್ಮ,
ಮತ್ತೇನ್ ಹೇಳಿದ್ದೆ?
ರೈಸ್ ತೊಗೊಂಬಂದಿದ್ವಿ, ಮೊಸರು.
ಮೊಸರು.
ಸರಿ, ಬ್ಯಾಳೆ ಸಾರು ಐತಿ, ದೀಪ ಮಾಡಿದ್ದು ನಿಂಗೆ ಸೇರುತ್ತಿಲ್ಲ.
ಎರಡ್ ಎರಡ್ ಸಲ ಹೇಳಿ ಹೋಗಲ್ಲ.
ಹೋಗುತ್ತೆ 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 ಹೋಗುತ್ತೆ, ತಿನ್ನು ಹೋಗುತ್ತೆ. ದೀಪ ಮಾಡಿದ ಬ್ಯಾಳೆ ಸಾರು ನೀ ಏನು ಅದನ್ನು ಇದು ಒಗ್ಗರಣೆ ವಾಸನೆ ಕುಡ್ದಿಲ್ಲ.
ಸ್ವಲ್ಪ ತಿಂದು ನೋಡು, ಆಮೇಲೆ ಇಂಡಿ ಹಾಕೊಂಡು ತಿನ್ನಕತ್ಬೇಕಾದ್ರೆ.
ಹ್ಞೂ
ಹೋಲಿಲ್ಲ ಅಂದ್ರೆ ಇಂಡಿ ಹಾಕೊಂತೀನಿ.
ಈಗ ಸಂಜೆ ಆತು, ಸುಂತಾನ್ ಕರ್ಕೊಂಡು ಉಪ್ಪಿಟ್ಟು ತಿನ್ಬೇಕಂದಾಳ, ಒಟ್ಟು ಹುಡುಕ್ಯಾಡ್ಕೊಂಡು ತಿನ್ನಕ್ಕೆ ಕರ್ಕೊಂಡು ಹೋಗ್ತೀನಿ. ಈಗ ಡ್ರೆಸ್ ಚೇಂಜ್ ಮಾಡ್ಕೊ ಸುಂಟ. ಆರೋ ಸುಂಟನ್ ಮೇಲೆ ಫುಲ್ ಈಗ ಸುಸ್ಸು ಹೊಡೆದ್ಬಿಟ್ಟಾನ. ಆ ಡ್ರೆಸ್ ಚೇಂಜ್ ಮಾಡಿಕೊಂಡು ಹೋಗಿ ಉಪ್ಪಿಟ್ಟು ತಿನ್ನಿಸ್ಕೊಂಡು ಬರೋಮು. ಒಟ್ಟು ಚಲೋ ಉಪ್ಪಿಟ್ಟು, ಆಲ್ಮೋಸ್ಟ್ ಎಲ್ಲಿ ಮೆತ್ತಗೆ ಎಲ್ಲಿ ಚಲೋ ಸಿಗುತ್ತೆ. ಸಣ್ಣ ಹೋಟೆಲ್ದಾಗಂತೂ ಸಿಗಲಿಲ್ಲ ಕೇಳ್ದಂಗೆ, ಯಾವುದೋ ಹೋಟೆಲ್ದಾಗ ತಿನ್ಸು ಬರ್ರಿ ಹೋಗಿ. ಸಂಜೆನಾಗ ಉಪ್ಪಿಟ್ಟು ಸಿಕ್ಕೈತಿ ಇಲ್ಲಿ ಎ ಟು ಬಿ ಒಳಗೆ, ತಿನ್ನಾಕ ಬಂದೀವಿ. ಇಲ್ಲಿ ಇಲ್ಲಿ ಬಿಲ್ಡಿಂಗ್ ಮಾಡೋರು ನಮ್ಮ ಸಬ್ಸ್ಕ್ರೈಬರ್ ಅದಾರ ಅವರು. ನೋಡ್ರಿ, ಸುಂಟಾಗ ಸ್ವೀಟ್ ಕೊಟ್ಟಾರ ಅವ್ರ ಕಡೆಯಿಂದ, ಬಾಯಿ ಸಿಹಿ ಮಾಡ್ರಿ ಅಂತೇಳಿ. ಬಾಯಿ ಸಿಹಿ ಮಾಡವ, thank you ಹೇಳೋರಿಗೆ ಒಂದು. ತಿಂದು ನೋಡಿ ಹೆಂಗೈತಿ. ಸಂಜೆನಾಗ ಉಪ್ಪಿಟ್ಟು ಕೇಳಾಳ, ಅಪರೂಪಕ್ಕೆ ಸಿಕ್ಕೈತಿ. ಇಷ್ಟು ಭಾಳ ತನಕ ಹುಡ್ಕ್ಯಾಡಿದ್ವು ಅದನ್ನು.
ಎಂತದಿದು?
ತಿನ್ನು ಅನ್ನಿಸ್ತಾ?
ಹಾ, ಹಂಗೆ ಮಾಡ್ತೀವಲ್ಲ ಹಂಗೆ.
ಏನು ಸ್ಪೆಷಲ್ ಇಲ್ಲ, ಇಲ್ಲ ತಿನ್ನು, ಅದವ್ರಿಗೆ ಸಿಕ್ಕೈತಲ್ಲಿ. ಅಲ್ಲಂತರೂ ಉಪ್ಪಿಟ್ಟು ತಿನ್ಲಿಕ್ಕೆ ಸುಂಟ. ನಾನೀಗ ಆನಿಯನ್ ದೋಸೆ ತಿನ್ನಂಗೆ ಅನ್ನಿಸ್ತು, ಸೊ ಆನಿಯನ್ ದೋಸೆ ತಿನ್ನಕ್ಕೆ ಬಂದೀನಿ. ಸ್ವಲ್ಪ ಕೋಲ್ಡ್ ಆಗತ್ತೆ ಅಂತೇಳಿ. ಅದು ನಮ್ಮ ಹಳ್ಳಿ ಕಡೆ ಇರ್ತಾವಲ್ಲ ತಗಡಿನ ಶೆಡ್, ಸಣ್ಣ ಸಣ್ಣ ಹೋಟೆಲ್ಗಳು, ಒಂದು ಚಪ್ರ ಥರ ಇರ್ತಾವಲ್ಲ, ಅಂದರೂ ಕಮ್ಮಿ ಸಿಗು ಅಂಥ ಹೋಟೆಲ್ನಾಗ ತಿನ್ಬೇಕಂತೇಳಿ ಅಂದ್ರೆ ಇಲ್ಲಿ ಅಂಥ ಹೋಟೆಲ್ ಎಲ್ಲಿ ಹುಡ್ಕ್ಯಾಡ್ಬೇಕು? ಮುಂಜಾನೆ ಸುತ್ತು ಹುಡ್ಕ್ಯಾಡಿ ನನಗೂ ಸಾಕತ್ತು, ಅಂಥವೇನು ಸಿಗಲಿಲ್ಲ. ಸೊ ಅದಕ್ಕೆ ಫೈನಲಿ ಒಂದು ಉಪ್ಪಿಟ್ಟು ತಿಂತೀನಿ ಅಂತಂದು ಆ ಉಪ್ಪಿಟ್ಟು ತಿನ್ನಕಂತೇಳಿ ಇಲ್ಲಿ ಬಂದಿದ್ವಿ. ಅಲ್ಲಿ ಉಪ್ಪಿಟ್ಟಿಗೆ ಎಂಬತ್ತು ರೂಪಾಯಿ, ಇಲ್ಲಿ ಆನಂದ್ ದೋಸೆಗೆ ಬರೀ ಎಪ್ಪತ್ತು ರೂಪಾಯಿ ಲೆಕ್ಕ ಹಾಕಿ.
ಆದ್ರೂ ನಮ್ಮ ಊರಾನಂತ ಸಿಗಂಗಿಲ್ಲ.
ಹಾಂ
ಮನ್ಯಾಗ ಮಾಡ್ದಂಗ ಆಗಿತ್ತದ, ಊರ ಸಿಗ್ತಾವ ಗೊತ್ತಾನ?
ಹಾಂ
ತೆಳ್ಳಗ.
ಹ್ಞೂ ಎಂಥದ್ದು ಕೇಳಾಗುತ್ತಾಳೆ ನನಗಂತೂ ಗೊತ್ತಾಗುತ್ತಿಲ್ಲ. ಆದ್ರೆ ಅದು ಇಷ್ಟ ಆಗಲಿಲ್ಲ ಅಂತ ಉಪ್ಪಿಟ್ಟು. ಈ ಸಲ ಊರ ಕಡೆ ಯಾವಾಗಾರು ಹೋದಾಗ ಆ ಥರ ತಿನ್ಬೇಕು ನೋಡು. ಬಂತು ನೋಡವ ನಂದು ಸ್ಪೆಷಲ್ ಆನಿಯನ್ ದೋಸೆ. ಸಸ್ತಾದಾಗ ಮಸ್ತ್ ಹೊಡ್ಯಾವನ, ನಿನ್ಗತ್ಲೆ ಕಾಸ್ಟ್ಲಿ ಕಾಸ್ಟ್ಲಿ ತಿನ್ನಲ್ಲ ನಾನು. ತಿಂತೇನು ತಿನ್ ಸ್ವಲ್ಪ, ಹಾಂ ಸ್ವಲ್ಪ ಟೇಸ್ಟ್ ನೋಡು. ಅಲ್ಲಿಂದ ಬಂದ್ಲು, ಅಲ್ಲಿಂದ ಬಂದು ಉಪ್ಪಿಟ್ಟು ತಿಂದ್ಲು. ಉಪ್ಪಿಟ್ಟು ತಿಂದು ಮತ್ತೆ ಇಲ್ಲಿ ಹೊಂಟೈತೆಲ್ಲ ಹೊರಗೆ.
ಏನಾರ ಮಾಡ್ಬೇಕನ್ಸುತ್ತೆ ನನಗೆ. ಏನಾಗಿಲ್ಲ? ಓಕೆ, ಅದು ಉಪ್ಪಿಟ್ಟಂತೂ ತಿಂದು ಅದು ಅರ್ಧಂಬರ್ಧ ದಕ್ಕೈತಿ. ಈಗ ಇಲ್ಲಿ ಪ್ರೇಮವ್ರು ಇವತ್ತು ಬಿರಿಯಾನಿ ಮಾಡಿಕೊಡು ಅಂತ ನಿಂತಾರೆ ನನಗೆ. ಭಾಳ ದಿನ ಆತಂತ ನನ್ನ ಕೈಯಾರೆ ಬಿರಿಯಾನಿ ತಿಂದು ಇವತ್ತು ನಾ ಬಿರಿಯಾನಿ ಮಾಡಿಕೊಡಾಗುತ್ತೀನಿ ಅವರಿಗೆ. ಹೆಂಗಾಗತ್ತೆ ನೋಡು ಬಿರಿಯಾನಿ. ಬಿರಿಯಾನಿ ಮಸಾಲ ಓ ರೆಡಿ ಆಗುತ್ತೈತಿ. ಇನ್ನೇನು ಅಕ್ಕಿ ಹಾಕೋದೊಂದು ಸ್ಟೆಪ್ ಬಿರಿಯಾನಿ, ಸ್ಟೆಪ್ ಬಿರಿಯಾನಿ ಹೈದ್ರಾಬಾದಿ.
ಸ್ಟೆಪ್ ಬಿರಿಯಾನಿ ಕಾವ ಸ್ಟೆಪ್
ಇನ್ನು ಅಕ್ಕಿ ಹಾಕ್ಬೇಕಲ್ಲ, ಅಕ್ಕಿ ಹಾಕಿ ಸ್ಟೆಪ್ ಮಾಡೋದು.
ಹ್ಮ್
ಸ್ಟೆಪ್ ಮಾಡಕ್ಕೆ ಎಲ್ಲಿ ಐತೆ ಒಳ್ಳೆ ಚಿಕನ್?
ತೆಗೀದು ಅದ್ರಾಗ.
ಅದ್ರಾಗ ತೆಗಿದಾರ ಒಳಿಂದ.
ಹೌದಾ?
ಇಲ್ಲಿ ಅನ್ನ ಕುದಿಯಾಕತೈತಿ ಈಗ. ಈ ಅನ್ನ ಈ ಕಡೆ ಇದ್ರಾಗ ಇಟ್ಟಿಲ್ಲ, ಯಾಕಂದ್ರೆ ಇದು ಇದು ಬಿಸಿ ಇತ್ತು. ಈಗ ಅನ್ನ ಅರ್ಧಂಬರ್ಧ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಕುದ್ಮೇಲೆ ಅದನ್ನ ಎತ್ತಿ ಇದ್ರ ಬಿರಿಯಾನಿ ಮಸಾಲ ಹಾಕಿ ಮಸ್ತ್ ಬಿರಿಯಾನಿ ಮಾಡೋಮು. ಇದು ದೀಪಾನ್ ಬೈಕೆ, ಸುನಿತಾನ್ ಬೈಕೆ ಅಲ್ಲ ಅನ್ಸತ್ತೆ.
ಇದೆ ನಂದೇ ಮೇನ್ ಇದೆ, ನಂದು ಬಯಕೆ ಅದು.
ದೀಪಾನ್ ಇದು ಬಾಣತಿ ಬೈಕೆ ಇದು.
ಕರೆ ಕರೆ ಅಣ್ಣ.
ಈಗ ಒಂದು ಸ್ಟೆಪ್ ಎರಡು ಸ್ಟೆಪ್ ಚಿಕನ್ ಹಾಕಿ ಹಂಗೆ ಮ್ಯಾಲೆ ಅಕ್ಕಿ ಹಾಕಿ ಇಟ್ಟಿವಿ.
ಏ ಈ ಕಡೆ ಈ ಕಡೆ
ಮುಗೀತೀಗ ತೊಂಬ ದೀಪಾನ್. ಈಗ ಇದನ್ನು ಬರೋಬ್ಬರಿ ಸಮ ಮಾಡಿ ಇದ್ರ ಮೇಲೆ ಗ್ರೇವಿ ಐತೆ ಸ್ವಲ್ಪ, ಗ್ರೇವಿನ ಹಾಕಿ
ದೀಪ ಕರೆಯಕತ್ತಾರ ನೋಡು.
ಯಾರು ಯಾರ
ಇದ್ರ ಸ್ವಲ್ಪ ನೀರು ತೊಗೊಂಡು. ಓಕೆ.
ಯಾವ ಸ್ಟೆಪ್ಪನ?
ಹ್ಞೂ ತುಪ್ಪ ತಗೋರಿ.
ಐದು ಸ್ಟೆಪ್ ಮಾಡೋಕಿಲ್ಲ ಇದು.
ಒನ್ not six ತುಪ್ಪ ತುಂಬ ತುಪ್ಪ ಹಾಕ್ತಿಪ್ಪ ಇದ್ರ. ಇಲ್ಲಿ ನೋಡ್ರಿ ಮಟನ್ ಕುದಿಯಾಗೋದೈತಿ ಪ್ರೇಮನ್ ಫೇವ್ರೇಟ್.
ಎಷ್ಟು ಹಾಕ್ಬೇಕು ನೋಡೋಣ.
ಹಾಕಿಪ್ಪ ಹೇಳ್ತ ಹಾಕಿ. ಹಾಂ ಬಿಡು, ಸೆಂಟ್ರ್ ಸ್ವಲ್ಪ ಬಿಡು, ಸಾಕು ಸಾಕು.
ಅಟ್ಟೆ ಹಾಕ್ತಾರ ತುಪ್ಪ.
ಹಾ, ಮಸ್ತ್ ಟೇಸ್ಟ್ ಇರ್ತೈತೆ ಅದ್ರಾಗೆ.
ಏಯ್ ಅಷ್ಟೈತದು ಮತ್ತು ರೈಸ್ ಸ್ವಲ್ಪ ಐತೇನ? ಹ್ಞೂ ಈಗ ದಮ್ ಕಟ್ಸ್ಬಿಡು ಕುಕ್ಕರ್ ಹಾಕಿ.
ತುಪ್ಪದಾಗೆ ಮಾಡ್ತಾರಂತ.
ಇದು ಕಸೂರಿ ಮೇಥಿ ಹಾಕ್ತದಪ್ಪ ಮ್ಯಾಲೆ ಸ್ವಲ್ಪ ಇದು ಮಾಡಿ ಹಾಕ್ಬಿಡು ಸ್ವಲ್ಪ ಕಸೂರಿ ಮೇಥಿ.
ಹಾ,
ಲಾಸ್ಟ್ನ ಕಸೂರಿ ಮೇಥಿ.
ಹ್ಞೂ ಇಲ್ಲ ಸಾಕು.
ಕೊತ್ತಂಬರಿ ಪುದೀನ ಹಾಕ್ಬೇಕು, ನಡಿತೈತಿ.
ಹ್ಞೂ ನಮ್ಮ ಫಸ್ಟಿಗೆ ಹಾಕಿವಲ್ಲ ನಾವು ಕೊತ್ತಂಬರಿ.
ಎಲ್ಲ ಮಿಕ್ಸಿಗೆ ಹಾಕ್ಬಿಟ್ಟಿವಿ ನಾವು ಮತ್ತೆ.
ಹ್ಞೂ ಬಾಯಿ ಸಿಗೋದು ಬೇಡ ಅಂತ ಹಾಕಿತ್ತು. ಕ್ಲೋಸ್ ಮಾಡಿಬಿಡ್ತೀನಿ. ಕ್ಲೋಸ್ ಮಾಡಿ ಫುಲ್ ಲೋ ಫ್ಲೇಮ್ ಇಡು. ಹತ್ತರಿಂದ ಬೇಕಾದಂಗೆ ಒಂದು ಹತ್ತು, ಹಾಂ ಹತ್ತು ನಿಮಿಷ ಬಿಡ್ರಿ ಆರಾಮ್. ಇಲ್ಲಿಕಂದ್ರೆ ಜಾಸ್ತಿ ಐತಲ್ಲ, ಸ್ವಲ್ಪ ಮೀಡಿಯಮ್ ಫ್ಲೇಮ್ ಇಡು, ಸ್ವಲ್ಪ ಜಾಸ್ತಿ ಇಟ್ಟು.
ಹಿಂಗ
ಹಾಂ ಸಾಕು, ಹಂಗೆ ಒಂದು ಹತ್ತು ನಿಮಿಷ.
ಅದ.
ಓಕೆ, ಈಗ ಬಿರಿಯಾನಿ ತಿಂದು ಹೊಟ್ಟೆ ತುಂಬ ಸೀದಾ ಮನೆಗೆ ಹೋಗಿ ಮಕ್ಕೊಂಬಿಡುಮು. ಹಾಂ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡುಮು. ವಿಡಿಯೋ ಇಷ್ಟ ಲೈಕ್ ಶೇರ್ ಕಾಮೆಂಟ್ ಮಾಡಿರಿ, ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಸಿಗೋಣ ನೆಕ್ಸ್ಟ್ ವಿಡಿಯೋದೊಳಗೆ. ಅಲ್ಲಿವರೆಗೂ ಎಲ್ರಿಗೆ ಬಾಯ್.